ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ಚರ್ಚೆ ಮಾಡ್ತಿರುವಂತಹ ವಿಷಯ Maida. Maida ಇಂದ ನಮಗೆ ನಮ್ಮ ಶರೀರದಲ್ಲಿ ಯಾವೆಲ್ಲ ಪರಿಣಾಮಗಳು ಉಂಟಾಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. Maida ಅಂದ ತಕ್ಷಣ ನಮಗೆ ಏನು ನೆನಪಾಗುತ್ತೆ ಹೇಳಿ? ಸಾಕಷ್ಟು ಖಾದ್ಯ ಪದಾರ್ಥಗಳು, ತಿಂಡಿ ತಿನಿಸುಗಳು, like pizza, burger, cake, chips, bread, bun, samosa, ಹೀಗೆ ಹಲವಾರು ರೀತಿಯಾದಂತಹ ತಿಂಡಿ ತಿನಿಸುಗಳು. ಮತ್ತು ಅಷ್ಟೇ ಅಲ್ಲದೆ ಹಬ್ಬ ಹರಿದಿನಗಳಲ್ಲೂ ಕೂಡ ನಾವು ಮಾಡುವಂತಹ ಹೋಳಿಗೆ ಇರ್ಬೋದು, ಜಾಮೂನು, ಹಲ್ವಾ, ಈ ಥರ ಸಾಕಷ್ಟು ಒಂದು ಸಿಹಿ ಪದಾರ್ಥಗಳನ್ನು ಮೈದಾಯಿಂದ ನಾವು ತಯಾರು ಮಾಡುವಂಥದ್ದನ್ನು ನೋಡ್ತಾ ಬಂದಿರುವಂಥದ್ದು. ಯಾಕೆ ಇಷ್ಟೊಂದು ಸಿಹಿ ಪದಾರ್ಥಗಳಿದೆ, ಇದ್ರ ಬಗ್ಗೆ ನಾವು ಯಾಕೆ ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ ಇದು ಬಹಳ ಮುಖ್ಯ. ಮೈದಾಯಿಂದ ನಮಗೆ ಏನೆಲ್ಲ ಒಂದು ದೇಹದಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಈ Maida ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. Maida is nothing but ಒಂದು ಹೈಲಿ ಪ್ರಾಸೆಸ್ಡ್ ಫಾರ್ಮ್ ಆಫ್ ಗೋಧಿ. ಗೋಧಿಯಿಂದ ತಯಾರಾದಂತಹ ಒಂದು ಉತ್ಪನ್ನವೇ Maida. ಅತಿ ಹೆಚ್ಚು ಸಂಸ್ಕರಣೆ ಆಗಿರುವಂತಹ ಒಂದು ಪ್ರಾಡಕ್ಟ್ ಏನಿರುತ್ತೆ ಅದನ್ನು ನಾವು Maida ಅಂತ ಹೇಳುವಂಥದ್ದು. ನೀವು Maida ಹಿಟ್ಟಾಗಲಿ ಅಥವಾ ಗೋಧಿ ಹಿಟ್ಟಾಗಲಿ ಎರಡೂ ಗೋಧಿಯ ಒಂದು ಉತ್ಪನ್ನ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಗೋಧಿ ಕಾಳನ್ನು ತೆಗೆದುಕೊಳ್ಳೋಣ. ಗೋಧಿ ಕಾಳನ್ನು ನಾವು ನೋಡಿದಾಗ ಹೊರಗಿನ ಪದರ ಏನಿದೆಯಲ್ಲ ಅದನ್ನ ಬ್ರ್ಯಾನ್ ಅಂತ ಕರಿತೀವಿ. ಮತ್ತು ಒಳಗಿನ ಭಾಗ ಏನಂತ ಹೇಳ್ತೀವಿ ಅಂದರೆ ವೀಟ್ ಜರ್ಮ್ ಅಂತ ಕರೆಯುವಂಥದ್ದು. ಇದರಿಂದನೇ ಮೊಳಕೆಗಳು ಬರುವಂಥದ್ದು. ಇನ್ನು ಮಧ್ಯ ಭಾಗ ಏನಿದೆಯಲ್ಲ ಅದನ್ನು ಎಂಡೋಸ್ಪರ್ಮ್ ಅಂತ ಕರೆಯುವಂಥದ್ದು. ಎಂಡೋಸ್ಪರ್ಮಲ್ಲಿ ಉತ್ಪತ್ತಿಯಾಗುವಂಥದ್ದೇ Maida. ಸೊ ಏನಾಗುತ್ತೆ ಅಂತಂದರೆ ಈ ಬ್ರ್ಯಾನ್ ಮತ್ತು ವೀಟ್ ಜರ್ಮ್ ಏನಿರುತ್ತಲ್ಲ, ಇದರಲ್ಲಿ ಸಾಕಷ್ಟು ಒಂದು ಪೋಷಕಾಂಶಗಳನ್ನು ನಾವು ನೋಡ್ಬೋದು, ಫೈಬರ್ಸು, ಆ್ಯಂಟಿ ಆಕ್ಸಿಡೆಂಟ್ಸು, ಪ್ರೋಟೀನ್ಸು, ಮಿನರಲ್ಸು. ಆದರೆ ಮೈದಾನಲ್ಲಿ ಕೇವಲ ಕಾರ್ಬೋಹೈಡ್ರೇಟ್ಸ್ ಇರುವುದನ್ನು ನಾವು ನೋಡುವಂಥದ್ದು. ಈ ಸಂಸ್ಕರಣೆ ಮಾಡಿದಾಗ ಈ ಎರಡು ಪೋರ್ಷನ್ ಬೇರೆ ಬೇರೆ ಆಗುತ್ತೆ. ಒಂದು ಗೋಧಿ ಹಿಟ್ಟು, ವೀಟ್ ಬ್ರ್ಯಾಂಡ್ ಮತ್ತು ಜರ್ಮು, ಮತ್ತು ಇನ್ನೊಂದು Maida ಹಿಟ್ಟು ಎಂಡೋಸ್ಪರ್ಮಿಂದ ಆಗುವಂಥದ್ದು. ಈ ಬಂದಂತಹ ಪ್ರಾಡಕ್ಟ್ ಏನಿರುತ್ತಲ್ಲ Maida, ಅದೊಂದು ಸ್ವಲ್ಪ ಯೆಲ್ಲೋಯಿಶ್ ಫಾರ್ಮಲ್ಲಿ ಬರುತ್ತೆ Maida. ಸೊ ಈ ಯೆಲ್ಲೋಯಿಶ್ ಫಾರ್ಮ್ ಆಗಿ ಬಂದಂತಹ ಮೈದಾಕ್ಕೆ ಮತ್ತೆ ಏನು ಮಾಡ್ತಾರೆ ಅಂತಂದರೆ ಅಲಾಕ್ಸನ್ ಅನ್ನೋ ಒಂದು ಕೆಮಿಕಲ್ ಬ್ಲೀಚಿಂಗ್ ಏಜೆಂಟನ್ನು ಉಪಯೋಗ ಮಾಡಿ ಮತ್ತಷ್ಟು ನುಣುಪಾಗಲಿಕ್ಕೆ, ಮತ್ತಷ್ಟು ಬಿಳಿಯಾಗಿ ಕಾಣಿಸ್ಲಿಕ್ಕೆ ಈ ಒಂದು ಬ್ಲೀಚಿಂಗ್ ಏಜೆಂಟನ್ನು ಉಪಯೋಗಿಸಿ ಈ ಮೈದಾವನ್ನು ತಯಾರಿ ಮಾಡುವಂಥದ್ದು. ಸಾಕಷ್ಟು ಕಂಟ್ರೀಸಲ್ಲಿ ಈ ಕೆಮಿಕಲ್ ಏಜೆಂಟ್ ಏನಿದೆಯಲ್ಲ ಅಲಾಕ್ಸನ್ ಅಂತ, ಅದನ್ನು ಬ್ಯಾನ್ ಮಾಡಿರುವಂಥದ್ದು. ಈವನ್ Maida ಕೂಡ ಸಾಕಷ್ಟು ದೇಶಗಳಲ್ಲಿ ಉಪಯೋಗ ಮಾಡ್ತಾ ಇಲ್ಲ because of all these side effects ಅನ್ನೋ ಹಾಗೆ. ಮತ್ತು ನೋಡ್ತಾ ಹೋದರೆ ಈ ಮೈದಾನಲ್ಲಿ ಹೆಚ್ಚಾಗಿ ಯಾವುದೇ ರೀತಿಯಾದಂತಹ Nutritional Value ಇಲ್ಲ, it's completely zero. ಆದರೂ ಯಾಕೆ ಈ ಮೈದಾಕ್ಕೆ ಇಷ್ಟೊಂದು ವಿಶೇಷತೆ ಕೊಡ್ತಾರೆ, ಏನಿದೆ ಇಷ್ಟೊಂದು ಮೈದಾನಲ್ಲಿ ಅಂತ ನಾವು ನೋಡ್ತಾ ಹೋದರೆ, Maida it's kind of a taste enhancing. ಇದು ಒಂದು ರೀತಿಯಾಗಿ ಏನಂತ ಹೇಳಿದ್ರೆ ರುಚಿಕರ ಅಂತ ಹೇಳುವಂಥದ್ದು. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಇವೆಲ್ಲದಕ್ಕಿಂತ Maida ಹೆಚ್ಚು ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಮತ್ತು ಇದಕ್ಕೆ ನಾವೇನಾದರೂ ಸಕ್ಕರೆ ಏನಾದರೂ ಆ್ಯಡ್ ಮಾಡಿಬಿಟ್ರಂತೂ ಇನ್ನೂ ರುಚಿಕರವಾಗಿ ಖಾದ್ಯ ಪದಾರ್ಥಗಳನ್ನ ನಾವು ಮಾಡ್ತಾ ಹೋಗೋದನ್ನು ನಾವು ನೋಡ್ಬೋದು. ಮತ್ತೊಂದು, ಹಿಂದಿನ ಟೈಮ್ನಲ್ಲಿ ಮೂವಿ ಪೋಸ್ಟರ್ಸ್ ಇರ್ತಾ ಇತ್ತಲ್ಲ, ಆ ಮೂವಿ ಪೋಸ್ಟರ್ಸ್ನ ಈ ಮೈದಾನ ಬಳಕೆ ಮಾಡ್ತಾಯಿದ್ರು. ಒಂದು ಗಮ್ಮಾಗಿ ಮಾಡಲಿಕ್ಕೆ, ಗೋಡೆಗಳಿಗೆ ಚೆನ್ನಾಗಿ ಗಟ್ಟಿಯಾಗಿ ಅಂಟ್ಕೊಳ್ಳಿ ಅಂತ ಈ ಮೈದಾವನ್ನ ಬಳಕೆ ಮಾಡ್ತಾಯಿದ್ರು. ನೋಡಿ ಎಷ್ಟು ಒಂದು ಗಟ್ಟಿಯಾಗಿ ಅದು ಕೂತ್ಕೊಂಡ್ಬಿಡ್ತಾ ಇತ್ತು. ಅಷ್ಟೇ ಅಲ್ಲದೆ ಕೆಲವೊಂದು ಖಾದ್ಯ ಪದಾರ್ಥಗಳಲ್ಲೂ ಕೂಡ ಒಂದು ಜಿಗುಟು ಬರಲಿಕ್ಕೆ, ಒಂದು ಗಮ್, ಚಿವಿಂಗ್ ಗಮ್ ಆಗಿರೋ ಜಿಗುಟು ಬರುವಂತಹ ತಿಂಡಿ ತಿನಿಸುಗಳಲ್ಲೂ ಕೂಡ ಈ ಮೈದಾವನ್ನ ಬಳಕೆ ಮಾಡುವಂಥದ್ದನ್ನು ನಾವು ನೋಡ್ಬೋದು ವೀಕ್ಷಕರೇ. ಇದು ಅಷ್ಟೇ ಅಲ್ಲದೆ ನಾವು ಈ ಮೈದಾವನ್ನ ಸೇವನೆ ಮಾಡಿದ್ದೇ ಆಗಲಿ ಏನೆಲ್ಲ ನಮಗೆ ಶರೀರದಲ್ಲಿ ಪರಿಣಾಮಗಳಾಗುತ್ತೆ ಅಂತ ನಾವು ನೋಡ್ತಾ ಹೋದರೆ, ಮೊದಲನೇದಾಗಿ Maida ನಮ್ಮ ರಕ್ತದಲ್ಲಿ ಸಕ್ಕರೆ ಅಂಶವನ್ನು ಜಾಸ್ತಿ ಮಾಡುತ್ತೆ, ರೈಟ್? ಸೊ ಇದು ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಮಾಡುತ್ತೆ. ನಾವು ಹೆಚ್ಚು Maida ಸೇವನೆ, ತಿಂಡಿ ತಿನಿಸುಗಳಲ್ಲಿ Maida ಸೇವನೆ ಮಾಡ್ತಾ ಹೋದಾಗ ಪ್ಯಾಂಕ್ರಿಯಾಸ್ ಏನಾಗುತ್ತೆ, ಅದು ಓವರ್ ಟೈಮ್ ಆಗಿ ವರ್ಕ್ ಮಾಡೋಕ್ಕೆ ಶುರು ಮಾಡುತ್ತೆ. ಓವರ್ ಟೈಮ್ ವರ್ಕ್ ಅಂದರೆ ಇನ್ಸುಲಿನ್ ಸೆಕ್ರೀಷನ್ ಮಾಡೋಕ್ಕೆ ಮಾಡ್ತಾನೇ ಇರಬೇಕು, ಅದು ಡೈಜೆಸ್ಟ್ ಮಾಡಲಿಕ್ಕೋಸ್ಕರ. ಹೀಗೆ ಹೆಚ್ಚೆಚ್ಚು ಸೇವನೆ ಮಾಡ್ತಾ ಹೋದಾಗ ಇನ್ಸುಲಿನ್ ಸೆಕ್ರೀಷನ್ ಕಮ್ಮಿ ಆಗುತ್ತೆ ಮತ್ತು ಅದು ಡಯಾಬಿಟಿಸ್ ಮೆಲಿಟಸ್ಗೆ ಕೂಡ ಕಾರಣವಾಗುವಂಥದ್ದು. ಎಕ್ಸೆಸ್ ಗ್ಲೂಕೋಸ್ ನಮ್ಮ ರಕ್ತದಲ್ಲಿ ಉಳ್ಕೊಂಡಾಗ ಗ್ಲೈಕೇಷನ್ ಆಗುತ್ತೆ. ಆ ಗ್ಲೈಕೇಷನಿಂದ ಫರ್ದರ್ ಏನಾಗುತ್ತೆ, ಒಂಥರ ಚರ್ಮ ಎಲ್ಲ ಸುಕ್ಕಾಗೋ ಥರ ಕಾಣೋದು, ವಯಸ್ಸಾಗಿರೋರ್ ಥರ ಕಾಣುವಂಥದ್ದು, ಅರ್ಲಿ ಏಜ್ ಏನೋ ಸಿಂಪ್ಟಮ್ಸ್ ಎಲ್ಲ, ಲಕ್ಷಣಗಳೆಲ್ಲ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಇದು ಒಂದು ಎಫೆಕ್ಟ್ ಆಗುವಂಥದ್ದು ದೇಹದಲ್ಲಿ. ಮತ್ತು ಇದು ನಾನು ಹೇಳ್ದೆ ಅಲ್ಲ, ಇದರಲ್ಲಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ದೇಹದಲ್ಲಿ ಕ್ಯಾಲರೀಸ್ ಹೆಚ್ಚಾಗಿ ಹೋಗುವಂಥದ್ದು, ಅದು ಕೂಡ ಒಂದು ರೀತಿಯಾಗಿ ಒಬೆಸಿಟಿ ಅಥವಾ ತೂಕ ಹೆಚ್ಚಾಗಲಿಕ್ಕೆ ಕಾರಣ ಆಗುವಂಥದ್ದು. ಇನ್ನು ಹೆಚ್ಚು Maida ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಏನು ಅಂತ ಹೇಳ್ತೀವಲ್ಲ, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್, ಅದು ಕೂಡ ಹೆಚ್ಚಾಗುತ್ತೆ. ನಮ್ಮ ಶರೀರದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಕೂಡ ಇದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಇದೇನು ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ನ ಫ್ಲಶ್ ಔಟ್ ಮಾಡುವಂಥ ಕೆಲಸ ಮಾಡೋದು. ನಾವು ಅದಕ್ಕೆ ನಾರ್ಮಲ್ ಆಗಿಬಿಟ್ರೆ ಕೆಲಸ ಮಾಡ್ತಾ ಹೋಗುತ್ತೆ. ಹೆಚ್ಚೆಚ್ಚು Maida ಸೇವನೆ ಮಾಡ್ತಾ ಹೋದರೆ ಅದು ಕೂಡ ಎಷ್ಟು ಅಂತ ಫೈಟ್ ಮಾಡೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಅದು ಕೂಡ ಫೈಟ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸಾಕಷ್ಟು ಹೈಪರ್ ಟೆನ್ಸಿವ್ ಇಶ್ಯೂಸ್ ಬರುತ್ತೆ, ಹೈ BP ಬರುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರುತ್ತೆ, ರಕ್ತನಾಳಗಳಲ್ಲಿ ಕೊಬ್ಬಿನಾಂಶ ಶೇಖರಣೆ ಆಗಲಿಕ್ಕೆ ಶುರುವಾಗುತ್ತೆ. ಈ ರೀತಿಯಾದಂತಹ ಸಮಸ್ಯೆಗಳು ಕೊಲೆಸ್ಟ್ರಾಲ್ಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತೀವಿ. ಮತ್ತು ಇದು ಅಷ್ಟೇ ಅಲ್ಲದೆ ಮೆಟಬಾಲಿಸಮ್ ಮೇಲೂ ಕೂಡ ಪ್ರಭಾವ ಬೀರುವಂಥದ್ದು. ಇದು ಸರಿಯಾಗಿ ಜೀರ್ಣ ಆಗದೆ ಏನಾಗುತ್ತೆ, Maida ಸೇವನೆ ಸರಿಯಾಗಿ ಜೀರ್ಣ ಆಗದೆ ದೇಹದಲ್ಲಿ ಒಂದು ರೀತಿಯಾಗಿ ಫ್ಯಾಟ್ ಆಗಿ ಅಕ್ಯುಮುಲೇಟ್ ಆಗುತ್ತೆ, ಆ ಸ್ಟೋರೇಜ್ ಆಗಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಇದು ಮತ್ತೆ ದೇಹದಲ್ಲಿ ತೂಕ ಹೆಚ್ಚಾಗಕ್ಕೆ ಕಾರಣ ಆಗುತ್ತೆ, ಒಬೆಸಿಟಿಗೂ ಕೂಡ ಒಂದು ಕಾರಣ ಆಗುವಂಥದ್ದು ಈ Maida ಸೇವನೆಗಳಿಂದ. ಮತ್ತೆ ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮೂಳೆಗಳ ದೌರ್ಬಲ್ಯತೆಯನ್ನು ನಾವು ನೋಡ್ತೀವಿ ಇದರಲ್ಲಿ. ಯಾಕೆಂದರೆ ಮೈದಾನಲ್ಲಿ ಆಸಿಡಿಕ್ ಅಂಶ ಹೆಚ್ಚಾಗಿದೆ. ಈ ಆಸಿಡಿಕ್ ಅಂಶ ನಾವು ಸೇವನೆ ಮಾಡಿದಾಗ ಅದು ಜೀರ್ಣ ಮಾಡ್ಕೊಳ್ಳೇಬೇಕಲ್ವ ಶರೀರ. ಹಾಗಾಗಿ ಬೋನ್ಸ್ನಲ್ಲಿ, ನಮ್ಮ ಮೂಳೆಗಳಲ್ಲಿರುವಂತಹ ಕ್ಯಾಲ್ಶಿಯಂ ಉಪಯೋಗ ಮಾಡಿಕೊಂಡು ಈ ಆಸಿಡ್ನ ಜೀರ್ಣ ಮಾಡಲಿಕ್ಕೆ ನೋಡುವಂಥದ್ದು. ಹೀಗೆ ಮಾಡಿದಾಗ ಏನಾಗುತ್ತೆ, ನಮ್ಮ ಮೂಳೆಗಳ ಸಾಂದ್ರತೆ ಏನಾಗುತ್ತೆ ಅದೆಲ್ಲ ಕಡಿಮೆ, ಆಸ್ಟಿಯೋಪೋರೋಸಿಸ್ ಆಗುತ್ತೆ, ಆರ್ಥ್ರೈಟಿಸ್ ಆಗುವಂಥದ್ದು, ಇನ್ಫ್ಲಮೇಷನ್, ಗೌಟಿ, ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳೋಕೆ ಹೋಗುತ್ತೆ. ಮತ್ತು ಜೀರ್ಣಕ್ರಿಯೆಗೂ ಕೂಡ ಡಿಸ್ಟರ್ಬ್ ಆಗುವಂಥದ್ದು. ಏನಾಗುತ್ತೆ, ಇದರಲ್ಲಿ ಯಾವುದೇ Nutritional Value ಏನೂ ಇಲ್ಲ ಅಂತ ಹೇಳಿದೆ ನಿಮಗೆ, it's almost zero. So ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯಾದಂಥ ಫೈಬರ್ಸ್ ನಮಗೆ ಸಿಗೋದಿಲ್ಲ. ಹಾಗಾಗಿ ಇದು ಮಲಬದ್ಧತೆಗೂ ಕೂಡ ಕಾರಣ ಆಗುವಂಥದ್ದು. ಫೈಬರ್ಸ್ ಇದ್ರೆ ತಾನೇ ನಮಗೆ ಸರಾಗವಾಗಿ ಮೋಷನ್ಸ್ ಆಗುತ್ತೆ, ಕಾನ್ಸ್ಟಿಪೇಷನ್ಗೆ ಕಾರಣ ಆಗುತ್ತೆ ಈ ಮೈದಾಯಿಂದ. ಮತ್ತು ದೇಹದ ವ್ಯಾಧಿ ಕ್ಷಮತ್ವ, ದೇಹ ಇಮ್ಯುನಿಟಿ ಏನಾಗುತ್ತೆ ಅದು ಕಡಿಮೆ ಆಗುತ್ತೆ, ಕ್ಯಾನ್ಸರ್ಗೂ ಕೂಡ ಕಾರಕ ಅಂತ ಹೇಳುವಂಥದ್ದು. ಆಲ್ಮೋಸ್ಟ್ ನೋಡ್ತಾ ಹೋದರೆ ಇದನ್ನು ನಾವು ಫ್ರೀಕ್ವೆಂಟಾಗಿ ಸೇವನೆ ಮಾಡ್ತಾ ಬಂದರೆ ಇದನ್ನು ಸ್ಲೋ ಪಾಯ್ಸನ್ ಅಂತಾನೆ ಹೇಳ್ತಾರೆ. Maida ಎಷ್ಟೇ ರುಚಿಕರವಾಗಿದ್ರೂ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ಹಾನಿಕಾರಕ ಅಂತಲೇ ಹೇಳ್ಬೋದು. ಯಾವಾಗಲೂ ಒಮ್ಮೆ ನಾವು ಈ ಥರದ ಮೈದಾಯಿಂದ ತಯಾರಿ ಮಾಡಿದಂತಹ ಆಹಾರ ಸೇವನೆ ಮಾಡಿದ್ದೇ ಆದಲ್ಲಿ ಸಾಧ್ಯವಾದಷ್ಟು ನಾರಿನಾಂಶ ಇರುವಂತಹ ಆಹಾರವನ್ನು ಅದರ ಜೊತೆಯಲ್ಲಿ ಸೇವನೆ ಮಾಡಿದರೆ ನಿಮಗೆ ಸಾಕಷ್ಟು ದುಷ್ಪರಿಣಾಮಗಳಿಂದ ಹೊರಗೆ ಬರ್ಬೋದು. ಮತ್ತೇನು ಮಾಡಬೇಕು, ಇಷ್ಟೆಲ್ಲ ತಿಂಡಿ ತಿನಿಸುಗಳಿದೆ, ನಾವು ಹೇಗೆ ಈ ತಿಂಡಿ ತಿನಿಸುಗಳನ್ನೆಲ್ಲ ಬಿಡಬೇಕಾಗುತ್ತೆ, ಯಾಕೆಂದರೆ Maida ಉಪಯೋಗಿಸೇ ನಾವು ಮಾಡುವಂಥದ್ದು ಅಂತ ನೀವೆಲ್ಲ ಪ್ರಶ್ನೆ ಮಾಡ್ಬೋದು. ಪರ್ಯಾಯವಾಗಿ ನೀವು ಬೇರೆ ಹಿಟ್ಟುಗಳಿಂದನೂ ನೀವು ತಯಾರಿ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಸೋಯಾ, ರಾಗಿ, ಗೋಧಿ, ಆಲ್ಮಂಡ್ ಫ್ಲೋರ್ ಇರ್ಬೋದು, ಜೋಳದ ಹಿಟ್ಟು, ಈ ರೀತಿಯಾಗಿ ಸಾಕಷ್ಟು ಬೇರೆ ಬೇರೆ ಪರ್ಯಾಯ ಹಿಟ್ಟುಗಳನ್ನು ಬಳಕೆ ಮಾಡಿ ನೀವು ನಿಮಗೆ ಇಷ್ಟವಾದಂತಹ ಖಾದ್ಯ ಪದಾರ್ಥಗಳನ್ನು ಮಾಡ್ಕೊತ ಹೋಗ್ಬೋದು. ನಮಗೇನು ಪ್ರಾಕೃತವಾಗಿ ಸಿಕ್ಕಿರುವಂತಹ ಮೈದಾವನ್ನು ನಾವು ವಿಕೃತ ಮಾಡಿ ಸೇವನೆ ಮಾಡ್ತಾ ಇದ್ದೀವಿ. ನಾ ಹೇಳಿದ್ನಲ್ಲ, ಒಂದು ಬ್ಲೀಚಿಂಗ್ ಏಜೆಂಟ್ ಯೂಸ್ ಮಾಡಿ ವೈಟಾಗಿ ಕಾಣೋ ಥರ ಮಾಡಿ ಅದರಿಂದ ಹೆಚ್ಚು ಸಿಹಿ ತಿನಿಸುಗಳನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೀವಿ. ಹಾಗೆ ಮಾಡದೆ ಆಲ್ಟರ್ನೇಟಿವ್ ಆಗಿ ಈ ಥರದ ಒಂದು ಪರ್ಯಾಯ ಹಿಟ್ಟುಗಳನ್ನು ಬಳಸಿ ನೀವು ಖಾದ್ಯ ಪದಾರ್ಥಗಳನ್ನು ತಯಾರಿ ಮಾಡ್ಬೋದು ವೀಕ್ಷಕರೇ. ಇವಿಷ್ಟು ನಾವು ಇವತ್ತು Maida ಬಗ್ಗೆ ತಿಳ್ಕೊತಾ ಹೋದ್ವಿ. ಈ ಮೈದಾಯಿಂದ Maida ಅಂದರೆ ಏನು, ಇದರ ಹೇಗೆ ತಯಾರಿ ಮಾಡ್ತಾರೆ, ಇದರ ಸೇವನೆಯಿಂದ ನಮ್ಮ ಶರೀರದಲ್ಲಿ ಯಾವೆಲ್ಲ ಒಂದು ರೀತಿಯಾದಂತಹ ದುಷ್ಪರಿಣಾಮಗಳು ಉಂಟಾಗಬಹುದು, ಇದರಿಂದ ಹೇಗೆ ಹೊರಗೆ ಬರ್ಬೋದು, ಪರ್ಯಾಯ ಏನಿದೆ ಅಂತೆಲ್ಲ ನಾವು ಚರ್ಚೆ ಮಾಡ್ತಾ ಹೋದ್ವಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯಾದಂತಹ ಪರ್ಯಾಯ ಹಿಟ್ಟುಗಳನ್ನು ಬಳಸಿ ಸಿಹಿ ತಿನಿಸುಗಳನ್ನು ತಯಾರಿ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ವೀಕ್ಷಕರೇ, ನಮಸ್ಕಾರ.